ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ, ಕಬ್ರಸ್ತಾನ್ಗೆ ಹೋರಾಟ.
ಹೋಗಿ ಎಲ್ಲರೂ ಹೊರಗೆ ಹೋಗಿ, ಹೋಗಿ ಎಲ್ಲರೂ ಹೊರಗೆ ಹೋಗಿ.
ಮೇಡಮ್.
ಯಾರ್ಯಾರ ಜಾಗ ಬಂದು ನೀವೆಂತ ಹೋರಾಟ ಮಾಡುದು?
ನೀವು ಡೂಪ್ಲಿಕೇಟ್ ಮಾಡಿ ಪೇಪರ್ ಅನ್ನು ಮಾಡಿ, ನಾವು ಒರಿಜಿನಲ್ ತರ್ತೇವೆ.
ಡೂಪ್ಲಿಕೇಟ್ ನೀವು ತಂದು ತೋರಿಸಿ, ರೆಕಾರ್ಡ್ಸ್ ತೋರಿಸಿ, ರೆಕಾರ್ಡ್ಸ್ ತೋರಿಸಿ. ಹೋಗಿ ಅಂತೆ, ಹೋಗಿ.
ಕಬ್ರಸ್ತಾನ್ಗಾಗಿ ಹೋರಾಟ.
जाओ, कब्रिस्तान के भी नहीं है, जाओ।
ಹೋಗುದಿಲ್ಲ.
ಹೋಗಿ ನಾಯಿಗಳು. ಕಂಪ್ಲೇಂಟ್ ಬಂದ್ರು ಪೊಲೀಸರು ಬರ್ತಾರೆ ಈಗ. ಹೋಗಿ ನೀವು, ಹೋಗಿ ಹೊರಗೆ ಹೋಗಿ, ಹೊರಗೆ ಹೋಗಿ.
ಹೋರಾಟ ಹೋರಾಟ.
हमें मट्टी ಹೋರಾಟ ಕಾಯಿಗ ಆನೆ ಮದಿತೋಲೆ ಕಾಯಿಗ ವಾಸ್ತೆ ಆನೆಗ ಮದಿತೋಲೆ ಕಾಯಿಗ ಆನೆಗ क्या जरूरत है इनको? क्या राइट है इनको? ಮಟ್ಟಿ ಮರ ಪ್ಲೀಸ್ ತೆಗೀರದು, ಪ್ಲೀಸ್ ಬಂದ್ ಮಾಡಿ, ಬಂದ್ ಮಾಡಿ,
ಕ್ಯಾಮರಾ ಕ್ಯಾಮರಾ ಮುಟ್ಬೇಡಿ, ಕ್ಯಾಮರಾ ಮುಟ್ಬೇಡಿ, ನೀವು ಕ್ಯಾಮರಾ ಮುಟ್ಬೇಡಿ, ಕ್ಯಾಮರಾ ಮುಟ್ಲಿಕ್ಕೆ ಬರಬೇಡಿ.
ಬಂದ್ ಮಾಡಿ, ಹೋಗಿ ನೀವು, ಹೋಗಿ ಹೋಗಿ ನೀವು, ಹೋಗಿ ಹೋಗಿ. ಇದು ನಾಟಕ ನಡೀತಿಲ್ಲ ಇಲ್ಲಿ, ಹೋಗಿ. ಯಾರ್ಯಾರ ಜಾಗ ಒಂದು ಮಸೀದಿಯವರ ಉಪದ್ರ.
ಹೌದು, ನೀವು ಪ್ರಶ್ನೆ ಮುಟ್ಬೇಡಿ, ಪ್ರಶ್ನವರ ಮೇಲೆ ಕೈ ಹಾಕಬೇಡಿ.
ಅಲ್ಲ, ಪ್ರೆಸ್ನವರು ಯಾರು ಕರ್ದದ್ದು?
ಹಾ, ಪ್ರೆಸ್ನವರು ಬರ್ತಾರೆ, ಅದು ಆಟೋಮೆಟಿಕ್ ಬರ್ತಾರೆ ಅವರು, ಗೊತ್ತಾಯ್ತಾ?
ಯಾಕೆ ಯಾಕೆ ಆಟೋಮೆಟಿಕ್ ಬರುದಿಲ್ಲ ಅವರು, ಕರ್ದ ಕಾರಣ ಬಂದದ್ದು.
ನೀವು ಪ್ರಶ್ನವರಿಗೆ ನಾಯಿ ಇದು ಏನು ಹೇಳ್ಬೇಡಿ, ನಿಮ್ಮ ಮೇಲೆ ನಾವು ಕೇಸ್ ಮಾಡ್ತೀವಿ ಇಲ್ಲದ್ರೆ. ಹಾ.
ಇಲ್ಲ ಇಲ್ಲ, ಹೋಗಿ ಹೋಗಿ, ಕೇಸ್ ಹಾಕಿ ಏನ್ ಮಾಡಲ್ಲ.
ಇದುಂಟಲ್ಲ ನಮ್ಮ ಮಾಸ್ಕ್ ಉಂಟಲ್ಲ, ಹಾಸನುಲ್ ಮಸ್ಜಿದ್ ಮಾಸ್ಕ್, ಇದರದ್ದು ಸೈಡಲ್ಲಿ ಇರೋದು ಜಾಗ ಉಂಟಲ್ಲ, ನಮ್ಮಲ್ಲಿ ಮೊದಲಿಂದ ಇದು ಉಂಟಲ್ಲ ಗ್ರೇವ್ಯಾರ್ಡ್ ಆಗಿತ್ತು. ಇವರು ಬಂದುಂಟಲ್ಲ ಫ್ರಮ್ ಲಾಸ್ಟ್ 15 ಇಯರ್ಸ್ ಆ 20 ಇಯರ್ಸಿಂದ ಇವರು ಬಂದುಂಟಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡಿ ಇದಕ್ಕೆ ಉಂಟಲ್ಲ ನಿಯರ್ಲಿ 400 ಮೆಂಬರ್ಸ್ ಇದ್ದಾರೆ ಈ ಜಾಗೆಗೆ. ಅವರು ಮೊದಲು ಜಾಗ ಕೊಟ್ಟಿದ್ರು ಅಲ್ಲಿ ತನಕ ಬರಿಯಲ್ ಮಾಡಲಿಕ್ಕೆ. ಅಲ್ಲಿ ನೀವು ನೋಡಿದ್ರು ಅಲ್ಲಿ ಬರಿಯಲ್ ಎಷ್ಟು ಜನ ಡೆಡ್ ಬಾಡಿ ಉಂಟಂದಲ್ಲಿ. ಇವರು ಬಂದು ಈಗ ಡೂಪ್ಲಿಕೇಟ್ ಪೇಪರ್ ಮಾಡಿ ಒಂದು 16 ಜನದ ಸಿಗ್ನೇಚರ್ ಮಾಡಿದ್ದು ಪೇಪರನ್ನು ಡಾಕ್ಯುಮೆಂಟನ್ನು ಡೂಪ್ಲಿಕೇಟ್ ಮಾಡಿ ಇವರು ಅದು ನಾವು ಕೋರ್ಟಿಗೆ ಹಾಕಿದ್ದೇವೆ. ಇದು it is under court process. ಅದಕ್ಕೆ ಇವರು ಬಿಡದೆ ಉಂಟಲ್ಲ ಇದು ಮಣ್ಣು ಹಾಕಿ ಉಂಟಲ್ಲ ಅದನ್ನು ಉಂಟಲ್ಲ ಡೆಡ್ ಬಾಡಿ ಉಂಟಲ್ಲ ಇದು ಗ್ರೇವ್ ಯಾರ್ಡ್ ಆಗದ ಹಾಕಿ ಮಾಡಲಿಕ್ಕೆ ಒಂದು ಟ್ರೈ ಮಾಡಿಕೊಂಡಿದ್ದಾರೆ. That is the reason we had to call all this people. ಅದಕ್ಕಾಗಿ ನಾವು ಮೀಟಿಂಗ್ ಮಾಡಿಕೊಡ್ಲಿಕ್ಕೆ ಅಂದ್ರೆ this is the reason we called you here for the meeting, like so that ನಿಮ್ಮ ಹತ್ರ ಗೊತ್ತಾಗಲಿ, ಜನರಿಗೆಲ್ಲ ಗೊತ್ತಾಗಲಿ. ಅಂದರೆ ಯಾರು ಬಿಲ್ಡರ್ ಅವ್ರು ಬಂದು ಅವರು ಹಣ ಹಾಕೋದು ಮತ್ತು ಇದು ಮಾಡೋದು ಉಪದ್ರ ಮಾಡೋದು ಅದೆಲ್ಲ ಬೇಡ. ಅದಕ್ಕಾಗಿ ನಾವು ಉಂಟಲ್ಲ ಕ್ಲಿಯರ್ ಆಗಿ ಕಟ್ಟಾಗಿ ಹೇಳ್ತೇವೆ, this is a graveyard, it was a graveyard, ಮತ್ತೆ ಸಹ ಇರೋದು ಗ್ರೇವ್ ಯಾರ್ಡ್. ಅದಕ್ಕೆ ಇದು ಪ್ರೂಫ್ ಉಂಟು, ಎಲ್ಲ ಮಾಡಿಕೊಂಡಿದ್ದಾರೆ.
ಫೋಟೋ ಉಂಟು.
ಫೋಟೋ ಉಂಟು, ಬೇಕಾದರೆ ನಾನು ನಿಮಗೆಲ್ಲ ಫೋಟೋ ಕಳಿಸಿ ಕೊಡ್ತೇನೆ. ನಿಮ್ಮ ಯಾರ ನಮ್ಮ ನನ್ನ ತಾಯಿದು ತಂದೆದು ಎಲ್ಲ ಡೆಡ್ ಬಾಡಿ ತುಂಬ ಇದ್ದ ತುಂಬ ತುಂಬ ಜನ ಹಿಸ್ಟ್ರಿ ಉಂಟು ಇದು. ನಾವು ಇಲ್ಲಿ proof, we are born and brought up here.
75-80 ವರ್ಷದಿಂದ ಉಂಟು. 75-80 ವರ್ಷದಿಂದ ಈ ಕಡೆಯಲ್ಲಿ ಉಂಟು.
ಇವತ್ತೇನಾಗಲಿಲ್ಲ. ಇವತ್ತು ನಾವು ಕರೆದದ್ದು ನಮ್ಮ ಜಾಗೆಗೆ ನಾವು ಇದು ಸ್ಟೇ ಆರ್ಡರ್ ಹಾಕಲಿಕ್ಕೆ ನಾವು ಟ್ರೈ ಮಾಡಿಕೊಂಡಿದ್ದೇವೆ. ಅದಕ್ಕೆ ಸ್ಟೇ ಆರ್ಡರ್ ಸಿಕ್ಕಲಿಲ್ಲ. ಇವರು ಮಣ್ಣು ಹಾಕಿಕೊಂಡುಂಟಲ್ಲ ಅದು ದಬಾಯಿಸಲಿಕ್ಕೆ ನೋಡ್ತಾರೆ. ಅದಕ್ಕೆ ನಾವು ಹೋರಾಟ ಮಾಡಿದ್ದು, ಅದಕ್ಕೆ ಸ್ಟಾಪ್ ಪ್ರೊಟೆಸ್ಟ್ ಮಾಡಿದ್ದು, ಇಲ್ಲಿ ನಿಲ್ಲಿಸಬೇಕಂತ. ಅದಕ್ಕೋಸ್ಕರ ಇವರು ತಂದುಂಟಲ್ಲ ಪೊಲೀಸವರಿಗೆ ಇದೆಲ್ಲ ಪ್ರಾಬ್ಲಮ್ ಮಾಡಿದ್ದು ಅಷ್ಟೇ. ಹಾಂ, ಹಲ್ಲೆ ಮಾಡಿದರು ನಮ್ಮ ಮೇಲೆ.
ಅಲ್ಲಿ ನಮ್ಮ ಒಬ್ಬ ಹುಡುಗಿರಿ.
ಅವರು ಮುದ್ಕರು ಬಂದು ಹಲ್ಲೆ ಮಾಡೋದು, ನಾವು
ಆ ಹೆಂಗಸರು ಬಂದು ಇದು ಹಲ್ಲೆ ಮಾಡುವಾಗ ನಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೊಡೆಯುವಾಗ ಅದು ಒಳ್ಳೆ ಆಗ್ತದೆ. That's all, simple as that. ಅವರು ಬಂದು ಎರಡು ಮೂರು ಜನ ಇದ್ದಾರೆ, ಅವ್ರು ಬಂದು ಹಲ್ಲೆ ಮಾಡುವಾಗ ಅವ್ರು ನೋಡಿ ಫೋಟೋಗ್ರಫಿ ಉಂಟು. ಪೊಲೀಸ್ ಬಂದದ್ದು ಅದಕ್ಕೋಸ್ಕರ. ಹಾಂ, ಮಣ್ಣು ಹಾಕಿ ಇದೆಲ್ಲ ಮಾಡಲಿಕ್ಕೆ ನೋಡುದು ಈಗ. See, this is all.
Sir, ಈಗ ಆಕ್ರಮಣ ಮಾಡಿದವರಿಗೂ ಇದಕ್ಕೂ ಏನು ಸಂಬಂಧ?
ಅವರು one of the members of this family. Like ಅವರು ಯಾರು 400 ಜನರ ಮೇಲೆ ಇದ್ದಾರೆ ಫ್ಯಾಮಿಲಿ. ಹಾಂ, ಇದು ಜಾಗೆ, ಈ ಜಾಗೆಗೆ ಫೋರ್ ಇದು ಈಗ ಡೂಪ್ಲಿಕೇಟ್ ಮಾಡಿದ್ದು.
ಈ ಜಾಗೆಗೆ ಒಂದು 17 ಜನ ಹೆಸರಲ್ಲಿ ಮಾಡಿದ್ದಾರೆ.
ನೋಡಿ, ಈ ಪರ್ಸನ್ನ ಮೇಲೆ ಅವರು ಕೈ ಮೇಲೆ ಹಾಕಿ ಶರ್ಟನ್ನು ಎಳೆದು ಹರಿದಿದ್ದಾರೆ.
ಶರ್ಟ್ ಎಲ್ಲ ಹರಿದು ಹಾಕಿದೆ.
ಅಡಿಗೆ ಬಂದಾಗ ನಮಗೆ ಹೊಡೆದಿದ್ದಾರೆ. ಮತ್ತೆ ಈಗ ಹೇಳ್ತಿದ್ದಾರೆ ನಾವು ಅವರಿಗೆ ಹೊಡೆದಿದ್ದೇವೆ ಅಂತ. ಯಾರು ಅವರಿಗೆ ಹೊಡಲಿಲ್ಲ. ಅವರಿಗೆ ಇದ ಶರ್ಟ್ ಇದು ಬಟನ್ ಎಲ್ಲ ಹರಿದು ಹಾಕಿದ್ದಾರೆ.
ಮುತ್ಕ
ಇದೆಲ್ಲ ಮಾಡಿ ಈಗ ಹೇಳ್ತಿದ್ದಾರೆ ನಾವು ಹೊಡೆದಿದ್ದೇವೆ ಅಂತ ಅವರಿಗೆ. ಮಿಹಾನ್ ಅಂತ ಅವರು ಹೊಡೆದಂದ್ರೆ ನಾವು ಇಲ್ಲಿ ಬಂದು ಮಾತಾಡಲಿಕ್ಕೆ ಬಂದಿದ್ದೇವೆ. ಆಗ ಬಂದರು, ದೊಣ್ಣೆ ತೆಗೆದು ಹೊಡೆದ್ರೆ ಶುರು ಮಾಡಿದರು. ಮತ್ತು ಶರ್ಟಲ್ಲಿ ಎಳ್ಕೊಂಡ್ರು. ಹಾಗೆ ಈಗ ಮಾತಾಡಿ ಬಯಸ್ನವರನ್ನು ನಾವೇನು ಮಾತಾಡಲಿಲ್ಲ, ಹೊಡೆದಲ್ಲಿ ಹೋಗಿದ್ದಾರೆ ನಮಗೆ.
ಹೌದು, ಈಗ ಇವತ್ತು ಹೋರಾಟ ಮಾಡಿದ್ ನಾವು.
ಹೋರಾಟ ಅಂದರೆ ಎಲ್ಲ ಬಂದದ್ದು ಇಲ್ಲಿ ಮಾತಾಡ್ಲಿಕ್ಕೆ ಅಂತ, ಆಗ ಬಂದು ಹೊಡೆದಿದ್ದಾರೆ ನಮಗೆಲ್ಲ.
ಅವ್ರದ್ದು ಮನೆಯಲ್ಲಿ
ಇದರಿಂದ ಒಂದು 200 ಮೀಟರ್ಸ್ ಇದೆ ಆಚೆ, 200 ಮೀಟರ್ಸ್ ಆಚೆ ಇರೋದು ಅವ್ರ ಮನೆ.
ಇದೆ ಅಂತ.
ಆ ಮಸೀದಿಯವರ ಜಾಗ ಎಲ್ಲ ಇದು ನನ್ನ ತಂದೆಯ ಜಾಗೆ. ಇಲ್ಲಿಗೆ ಯಾರು ಬರೋ ರೈಟ್ ಇಲ್ಲ ಇಲ್ಲಿಗೆ.
ಅವರಿಗೆ ಇದು ಕಬ್ರಿಸ್ತಾನಕ್ಕೆ ಸೇರಿರುವಂತ
ಖಬರ್ಸ್ತಾನ ಏನು ಸಹ ಇಲ್ಲ ಇಲ್ಲಿ, ಖಬರ್ಸ್ತಾನ ಸಹ ಇಲ್ಲ, ಏನು ಇಲ್ಲ. ಏನು ಸೇರ್ಬೇಕೆಲ್ಲ ಇಲ್ಲ ಅವರಿಗೆ, ಏನಿಲ್ಲ ಇಲ್ಲಿ ಅವರದ್ದು. ಬೇಕಿದ್ರೆ ಕೋರ್ಟಿಗೆ ಹೋಗಿ ನೋಡಲಿ ಅವರು, ಇಲ್ಲಿ ಬರುವ ರೈಟ್ಸ್ ಇಲ್ಲ ಅವರಿಗೆ. ಕೋರ್ಟ್, ಹಾಂ, ಕೋರ್ಟಲ್ಲಿ ಆಗಿದೆ ಇಲ್ಲ ಆಲ್ರೆಡಿ.
ಈಗ ನಿಮ್ಮ ಹೆಸರಲ್ಲಿ ಉಂಟು ಅದು?
ಹಾಂ, ನನ್ನ ತಂದೆ ಹೆಸರಲ್ಲಿ ಉಂಟು ಎಲ್ಲ ಇದು.
ಡಾಕ್ಯುಮೆಂಟ್ ಎಲ್ಲ?
ಹಾಂ, ಡಾಕ್ಯುಮೆಂಟ್ ಎಲ್ಲ ತಂದೆ ಹೆಸರಲ್ಲಿ ಉಂಟು.
ನಿಮ್ಮ ಹತ್ರ ಡಾಕ್ಯುಮೆಂಟ್ ಕಾಪಿ ಉಂಟಾ?
ಹಾಂ, ಉಂಟು, ಒರಿಜಿನಲ್ ಉಂಟು, ಎಲ್ಲ ಉಂಟು ನಮ್ಮ ಹತ್ರ. ಇವರೆಂತ ಮಸೀದಿಯವರು ಬಂದು ಮಾತಾಡುದು ಇಲ್ಲಿ? ಒಂದು ಬಾವುಟ ತೆಗೆದು ಬಂದು ನೋಡಿದ್ರೆ ಆಯ್ತಾ? ಹೋಗ ನೀನು ಕುಡಿಸುತ್ತಾನಲ್ಲ.
ಅಲ್ಲ, ಈಗ ಮುಂಚೆದೆಲ್ಲ ಫೋಟೋಸ್ ಎಲ್ಲ ತೋರಿಸಿದ್ದಾರೆ ಅವರು. ಇಲ್ಲಿ ಕಬ್ರಿಸ್ತಾನ ಇತ್ತು ಅನ್ನೋದಕ್ಕೆ ಸಾಕ್ಷಿ.
ಇಲ್ಲ ಇಲ್ಲ, ಏನ್ ಸಹ ಇಲ್ಲ, ಏನಿಲ್ಲ. ಖಬರ್ಸ್ತಾನ ಬೇಕಂತ ಮಾಡಿ ಏನಿಲ್ಲ.
ನಿಮ್ಮ ಫ್ಯಾಮಿಲಿ
ಏನಿಲ್ಲ, ಏನಿಲ್ಲ, ಏನಿಲ್ಲ. ಅದು ಗೊತ್ತಿಲ್ಲ ನಮಗೆ ಎಂತ ಅಂತ. ಏನ್ ಸಹ ಇಲ್ಲ ಇಲ್ಲಿ, ಖಬರ್ಸ ಇಲ್ಲ, ಏನ್ ಸಹ ಇಲ್ಲ, ಅದು ಏನ್ ಸಹ ಇಲ್ಲ, ಗೊತ್ತಿಲ್ಲ. ಇದು ನನ್ನ ಜಾಗ, ನನ್ನ ತಂದೆಯ ಇದುಂಟು, ಒರಿಜಿನಲ್ ಪ್ರಾಪರ್ಟಿ ಉಂಟು.
ಅಲ್ಲ ಸರ್, ನೀವು ಮಾತಾಡಬೇಡಿ, ನೀವು ಮಾತಾಡಬೇಡಿ ಮಧ್ಯದಲ್ಲಿ.
ಮಸೀದಿಯವರು, ಅದು ಮಸೀದಿಯ ಜಾಗ ಸಹ ನಮ್ಮದೇ, ಅವರು ವಶ ಮಾಡಿದ್ದು ಅಮ್ಮ ತೆಗೆದು. ಅದು ಮಸೀದಿಯ ಜಾಗ ನಮ್ಮದೇ, ಅವರೆಲ್ಲ ಇದು ತಿಂದದ್ದು. ಅಲ್ಲಿ ತಿನ್ಲಿಕ್ಕೆ ಒಳ್ಳೆ ಆಗ್ತದೆ, ಅಲ್ಲಿ ಅಂಗಡಿದು ಎಲ್ಲ ತಿನ್ಲಿಕ್ಕೆ ಒಳ್ಳೆ ಆಗ್ತದೆ ಅವರಿಗೆ, ಅದಕ್ಕೋಸ್ಕರ ತಿನ್ನುವುದು.
ಪಳ್ಳಿ ಸಹ ನಮ್ಮದು, ನಮಗೆ ಹೈಕೋರ್ಟ್ ಅಂತ ಈ ಕೋರ್ಟ್ ಅಂತ
ನಮ್ಮದೇ ಎಲ್ಲ ಜಾಗ ಅದು. ನಮ್ಮ ಹತ್ರ ರೆಕಾರ್ಡ್ಸ್ ಉಂಟು. ಇಲ್ಲಿ ನಮ್ಮ ಗಂಡು ಮಕ್ಕಳು ಯಾರು ಸಹ ಇಲ್ಲ, ಅದಕ್ಕೋಸ್ಕರ ಬಂದು ಇಲ್ಲಿ ಉಪದ್ರ ಮಾಡುದು ಅವರು, ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ.
ಅಲ್ಲ, ಅವರಿಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ರಲ್ಲ, ಹಾಗೆ ಮಾಡಿ ಹೋಗ್ತಾ ಇದ್ರಲ್ಲ, ನೀವು ಬಂದು ಯಾಕೆ ಅವರಿಗೆ ದಂಟೆ ಹಿಡಿದ್ರು?
ಯಾಕೆ ಪ್ರೊಟೆಸ್ಟ್ ಮಾಡುದು?
ಯಾಕೆ ಮಾಡುದು? ನಮ್ಮ ಜಾಗ ಯಾಕೆ ಮಾಡುದು?
ಈ ಜಾಗದಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋ ರೈಟ್ ಇಲ್ಲ ಯಾರಿಗೆ ಸಹ.
ಪಳ್ಳಿ ಉಂಟಲ್ಲ, ಪಲ್ಲಿಗೆ ಮಾಡಿ, ಪಲ್ಲಿಗೆ ಮಾಡಿ.
ಮುಂದೆ ನಾವು ಮಾಡಿ ಏನು ಮಾಡ್ತೇವೆ, ಏನಾದ್ರು ಮಾಡ್ತೇವೆ ಜಾಗದಲ್ಲಿ.
ಏನು ಮಾಡ್ಬೇಕಂತಿದ್ದೀರಿ ಪ್ರಾಜೆಕ್ಟ್?
ಏನಾದ್ರು ಮಾಡ್ತೇವೆ, ಅದೆಲ್ಲ ನಿಮ್ಗೆಲ್ಲ ಬೇಡ. ನಾವು ಏನ್ ಮಾಡ್ತೇವೆ, ಏನೇನ್ ಮಾಡ್ತೇವೆ ಅಂತ.
ಅಲ್ಲಲ್ಲ, ನೀವು ಕಾನೂನಲ್ಲಿ ಏನ್ ಮಾಡ್ತೀರಿ ಅಂತ ಕೇಳಿದ್ರು, ನೀವು ಇಲ್ಲಿ ಏನ್ ಮಾಡ್ತೀರಿ ಅಂತ ಕೇಳಿದ್ದಲ್ಲ. ಕಾನೂನು ಪ್ರಕಾರ ಏನ್ ಮಾಡ್ತೀರಿ ಅಂತ.
ಕಾನೂನು ಪ್ರಕಾರ ಅಂದ್ರೆ
ಹೋರಾಟ ಯಾವ ತರ ಮಾಡ್ತೀರಾ ಅಂತ?
ಅಂದ್ರೆ ಕೋರ್ಟಿಗೆ
मैं भाई बोल के बस पूछती हूँ।
ಅದೆಲ್ಲ ನಂಗೆ ಗೊತ್ತಿಲ್ಲ. ನನ್ನ ನಮ್ಮ ಅಣ್ಣನ ಹತ್ರ ಕೇಳಿ ಆಗ್ಬೇಕು, ಅದೆಲ್ಲ ಗೊತ್ತಿಲ್ಲ ನನಗೆ ಏನಂತ. ಸಮೀನಾ.